ನಮಸ್ಕಾರ ಸ್ನೇಹಿತರೆ, Australia ಕ್ರಿಕೆಟಿಗರ ಪಾಲಿಗೆ, ಅದರಲ್ಲೂ ಕೂಡ ಭಾರತೀಯರಿಗೆ ಬಿರು ಬೇಸಿಗೆ ಮರುಭೂಮಿಯಲ್ಲಿ ಬರಿಗಾಲಲ್ಲಿ ನಡ್ಕೊಂಡು ಹೋದಂಗೆ ಫೀಲ್ ಅದು. ಅಷ್ಟು ದುರ್ಗಮ Australia ಕ್ರಿಕೆಟಲ್ಲಿ ಅವ್ರನ್ನ ಸೋಲ್ಸೋದು ಅಂತ ಹೇಳಿದ್ರೆ. ಆದರೆ ಅಂಥ Australia ದಲ್ಲಿ ಈಗ ಮತ್ತೆ ಭಾರತ ಇತಿಹಾಸ ನಿರ್ಮಾಣ ಮಾಡಿದೆ. Perth ನಲ್ಲಿ ಕಾಂಗರುಗಳನ್ನು ಕುಟ್ಟಿ ಕ್ರಷ್ ಮಾಡಿ ಪುಡಿ ಮಾಡಿದೆ. ಬರೋಬ್ಬರಿ ಇನ್ನೂರ ತೊಂಬತ್ತೈದು ರನ್ಗಳ ಮಹಾ ವಿಜಯವನ್ನು ಸಾಧಿಸಿದೆ. ಮೊದಲ ಏಳು ದಶಕಗಳ ಕಾಲ ಒಂದೇ ಒಂದು ಸರಣಿ ಗೆಲ್ಲೋಕೆ ಪರದಾಡ್ತಿದ್ದ ಟೀಮ್, ಒಂದು ಮ್ಯಾಚ್ ಗೆದ್ರೆ ಬಹಳ ಖುಷಿ ಪಡುವಂಥ ಪರಿಸ್ಥಿತಿ ಇದ್ದ ಟೀಮ್ ನಿರಂತರ ಮೂರನೇ ಸಲ ಸೀರೀಸ್ ಗೆಲ್ಲೋ ರೀತಿಯಲ್ಲಿ ಸಾಮರ್ಥ್ಯ ಮೆರಿತಾ ಇದೆ. ಹಾಗಿದ್ರೆ Perth ನಲ್ಲಿ ಭಾರತದ ಪರಾಕ್ರಮ ಹೇಗಿತ್ತು? Perth ನಲ್ಲಿ ಕಾಂಗರುಗಳು ಪತ್ರಗುಟ್ಟಿದ ಹೇಗೆ? ಈ ಡಾಮಿನೆನ್ಸ್ಗೆ ಏನು ಕಾರಣ? ವಸೀಂ ಅಕ್ರಮ್ ಹೇಳ್ತಾ ಇದ್ರು, ನಾವು ರೀಸೆಂಟಾಗಿ ನೋಡಲೇ ಇಲ್ಲ Australia ನ ಅವ್ರ ನೆಲದಲ್ಲಿ ಬಂದು ಈ ಥರ ಸೋಲ್ಸೋದಲ್ಲ ಅಲ್ಲ, ಈ ಥರ ಕ್ರಷಿಂಗ್ ಡಿಫೀಟ್, ನಿರ್ದಯವಾಗಿ ಚಚ್ಚಿ ಬಿಸಾಕೋದು ಅನ್ನೋ ರೀತಿ ಸೋಲ್ಸೋದು ನಾವು ನೋಡೇ ಇಲ್ಲ, ಈ ಥರದ ಒಂದು ಮ್ಯಾಚೇ ನೋಡಿಲ್ಲ ಅಂತ ಹೇಳಿದ್ರು. ಸೊ ಇದು ಹೇಗಾಯಿತು? ಆಸ್ಟ್ರೇಲಿಯನ್ಸ್ ಅಂದರೆ ಕ್ರಿಕೆಟ್ನಲ್ಲಿ ಹೆಸರು ಕೇಳಿದ್ರೇ ಹೆದರಬೇಕು ಅನ್ನೋ ರೀತಿ ವಾತಾವರಣ ಇತ್ತು. ಅವ್ರ ವಿರುದ್ಧ ಗೆಲ್ಲೋದಂದ್ರೆ ಬಿಟ್ಬಿಡಿ ಅಂತ. ಸೆಮಿಫೈನಲ್ಗೆ ಹೋಗ್ತೀರಾ, ಫೈನಲ್ಗೆ ಹೋಗ್ತೀರಾ, ಓಕೆ, ಫೈನಲಲ್ಲಿ Australia ಬಂತ, ಓಕೆ, ಗುಡ್ ಜರ್ನಿ, ಇಲ್ಲಿವರೆಗೆ ಚೆನ್ನಾಗಿ ಆಡಿದ್ರೆ Australia ಚಾಂಪಿಯನ್ಸ್ ಆಗ್ತಾರೆ ಅನ್ನೋ ವಾತಾವರಣ ಇತ್ತು. ಆಸೆ ಬಿಟ್ಟುಬಿಡಬೇಕು ಅನ್ನೋ ಥರದಲ್ಲಿ. ಅಂಥವ್ರನ್ನ ಈ ಥರ ಇಷ್ಟು ಹೀನಾಯವಾಗಿ ಸೋಲಿಸಿದ ಹೆಂಗೆ ಭಾರತ? ಕಿವೀಸ್ ಕಹಿ ನೆನಪು, Perth ಗೆ ಸಾಲು ಸಾಲು ಸವಾಲು. ಸ್ನೇಹಿತರೆ, ಇವತ್ತು ಭಾರತ ಗೆದ್ದಿದೆ ಅಂತ ಎಲ್ಲರೂ ಕೊಂಡಾಡ್ತಿದ್ದಾರೆ. ಆದರೆ ಇವತ್ತಿಗೆ ಸರಿಯಾಗಿ ಒಂದು ವಾರದ ಹಿಂದೆ, ಅಂದರೆ ಈ ಸರಣಿ ಆರಂಭ ಆಗೋಕ್ಕೂ ಮುಂಚೆ ಖುದ್ದು Team India ಅಭಿಮಾನಿಗಳಿಗೂ ಕೂಡ ಈ ರೀತಿ ಭಾರತ ಪರ್ಫಾರ್ಮ್ ಮಾಡುತ್ತೆ ಅನ್ನೋ ಹೋಪೇ ಇರಲಿಲ್ಲ. ಕಾರಣ, ಭಾರತ ತವರಲ್ಲೇ New Zealand ವಿರುದ್ಧ ಹೀನಾಯವಾಗಿ ಸೋತಿತ್ತು. ತ್ರೀ ಝೀರೋ ವೈಟ್ ವಾಶ್ ಮಾಡಿಸ್ಕೊಂಡಿತ್ತು ಭಾರತ. ಬೆಂಗಳೂರಲ್ಲಿ ನಲವತ್ತಾರು ಕಾಲೌಟ್ ಆಗಿತ್ತು. ಆಡಿದ ಆರು ಇನ್ನಿಂಗ್ಸ್ ಪೈಕಿ ಐದರಲ್ಲಿ ಬ್ಯಾಟಿಂಗ್ ಸಂಪೂರ್ಣ ಫೇಲ್ ಆಗಿತ್ತು. Kohli, ರೋಹಿತ್ ಸೇರಿದಂತೆ ಯಾರೂ ಇಂಜಿನ್ ಆನ್ ಆಗಿ ಫೈರೇ ಆಗಿರಲಿಲ್ಲ. ಇಂಥದ್ರಲ್ಲಿ ತಮ್ಮ ಮಗುವಿನ ನಿರೀಕ್ಷೆಯಲ್ಲಿದ್ದ ಕ್ಯಾಪ್ಟನ್ ರೋಹಿತ್ ಮೊದಲ ಟೆಸ್ಟ್ಗೆ ಬರಲ್ಲ ಅಂತ ಹೇಳಿದ್ರು. ಅತ್ತ ಕಾಂಗರು ನೆಲದಲ್ಲಿ ಆಡಿ ಎಕ್ಸ್ಪೀರಿಯನ್ಸ್ ಇದ್ದ ಶುಭ್ಮನ್ ಗಿಲ್ ಫಾರ್ಮ್ನಲ್ಲೂ ಕೂಡ ಇದ್ರು ಅವರು. ಅವರೂ ಕೂಡ ಹೆಬ್ಬೆರಳಿಗೆ ಇಂಜುರಿ ಮಾಡಿಕೊಂಡು ಔಟ್. ಹೀಗಾಗಿ ನಾಲ್ಕು ಜನ Perth ನಲ್ಲಿ ಡೆಬ್ಯೂ ಮಾಡಬೇಕಾಯಿತು. ಫಾರ್ಮ್ನಲ್ಲಿ ಇಲ್ಲದ Rahul ಮೇಲೆ ಬಂದು ಇನ್ನಿಂಗ್ಸ್ ಓಪನ್ ಮಾಡಬೇಕಾಯಿತು. ಬೂಮ್ರಾ ಹೆಗಲಿಗೆ ಕ್ಯಾಪ್ಟನ್ಸಿಯ ಜವಾಬ್ದಾರಿಯ ಭಾರವಿತ್ತು. ಇಷ್ಟೆಲ್ಲ ಸವಾಲುಗಳಿದ್ರೂ ಕೂಡ ಆಸ್ಟ್ರೇಲಿಯನ್ಸನ್ನ Perth ನಲ್ಲಿ ಪತ್ರಗುಟ್ಟೋ ಥರ ಹೆದರಿ ನಡಗೋ ರೀತಿ ಮಾಡಿದೆ ಭಾರತ. ಆರಂಭಿಕ ಆಘಾತ. Australia ದಲ್ಲಿ ಭಾರತಕ್ಕೆ ಬ್ಯಾಟಿಂಗ್ ಮಾಡೋದು ಕಷ್ಟ ಅಂತ ಎಲ್ರಿಗೂ ಗೊತ್ತಿದ್ದ ವಿಚಾರ ಮೊದಲೆಲ್ಲ. ಅದರಲ್ಲೂ Perth ಅಂತೂ ಬ್ಯಾಟರ್ಗಳ ಪಾಲಿನ ನರಕ. ವಿಶ್ವದಲ್ಲೇ ಬಾಲ್ ಅತಿ ಹೆಚ್ಚು ವೇಗವಾಗಿ ಧಾವಿಸೋ, ಬೌನ್ಸ್ ಆಗೋ ಮೈದಾನ. ಹೀಗಿದ್ರೂ ಕೂಡ ಕ್ಯಾಪ್ಟನ್ ಬೂಮ್ರಾ ಟಾಸ್ ಗೆದ್ದು ಬೌಲಿಂಗ್ ತಗೊಳ್ಳೋದ್ರ ಬದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರು. ಆದರೆ ಮ್ಯಾಚ್ ಶುರುವಾಗಿ ಒಂದೆರಡು ಗಂಟೆ ಕಳೆಯುವಷ್ಟರಲ್ಲೇ Perth ನ ನಿಜರೂಪ ತೋರಿಸೋಕೆ ಶುರು ಮಾಡ್ತು. ಸ್ಟಾರ್ಕ್ರ ಶರವೇಗ, ಕಮಿನ್ಸ್ ಹೇಜಲ್ವುಡ್ರ ಕರಾರುವ ಬೌಲಿಂಗ್ ದಾಳಿಗೆ ಭಾರತ ಸಂಪೂರ್ಣ ಕುಸಿದು ಬಿತ್ತು.
ಎಪ್ಪತ್ಮೂರು ರನ್ ಕಲೆ ಹಾಕುವಷ್ಟರಲ್ಲಿ ಆರು ವಿಕೆಟ್ ಬಿದ್ದು ಅರ್ಧ ಟೀಮ್ ಪೆವಿಲಿಯನಿಗೆ ಹೋಗಿ ಆಗಿತ್ತು. ಯುವ ಬ್ಯಾಟರ್ಗಳಾದ Jaiswal, ಪಡಿಕಲ್ ಸೊನ್ನೆ ಸುತ್ತಿದ್ರು. ಕಿಂಗ್ Kohli ಐದು ರನ್ಗೆನೆ ರಾಜ್ಯಭಾರ ಮುಗಿಸಿಬಿಟ್ರು. ಕ್ರೀಸ್ ಕಚ್ಚಿ ನಿಂತಿದ್ದ Rahul ಅಂಪೈರ್ಗಳ ಎಡವಟ್ಟಿನಿಂದ ಔಟ್ ಆಗಿಬಿಟ್ರು. ಪುಣ್ಯಕ್ಕೆ ಉಳಿದ ನಾಲ್ಕು ವಿಕೆಟ್ ಉರುಳಿಸುವಷ್ಟರಲ್ಲಿ ಪಂತ್, ನಿತೀಶ್ ರೆಡ್ಡಿ ಸ್ವಲ್ಪ ಆಕ್ರಮಣಕಾರಿ ಆಟ ತೋರಿಸಿ ನೂರೈವತ್ತರ ಗಡಿಯನ್ನು ಮುಟ್ಟಿಸಿದ್ರು ಟೀಮ್ ಇಂಡಿಯಾನ. ಆದರೆ ಒಂದು ಮುಕ್ಕಾಲು ಸೆಷನ್ನಲ್ಲಿ ಭಾರತದ ಇನ್ನಿಂಗ್ಸ್ ಅಂತ್ಯ ಆಗಿ ಹೋಗಿತ್ತು. ಅಲ್ಲಿಗೆ ಎಲ್ಲರೂ ಈ ಟೆಸ್ಟ್ನ ಕತೆ ಮುಗದೇ ಹೋಯ್ತು, ಎಂಥ ಘೋರ ಅಪಮಾನ ಏನಾಯಿತು ಟೀಮ್ ಇಂಡಿಯಾಗೆ ಅಂಥೇಳಿ ಮಾತಾಡೋಕೆ ಶುರು ಮಾಡಿದರು. ಆಸ್ಟ್ರೇಲಿಯನ್ಸ್ ಹೆಂಗೆ ಪವರ್ ಅಂತ ಇದ್ರು. ಈ ಮ್ಯಾಚ್ ಕತೆ ಮುಗೀತು, ಇನ್ನೇನಿದ್ರು ನೆಕ್ಸ್ಟ್ ಫೋರ್ ಟೆಸ್ಟ್ ಕಡೆ ಫೋಕಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಎಲ್ಲರೂ ಕೂಡ. ಆದರೆ ನೆಕ್ಸ್ಟ್ ಇಂಡಿಯಾ ಬೌಲಿಂಗ್ ಶುರು ಮಾಡಿದಾಗ ಆಗಿದ್ದು ಮಿರಾಕಲ್, ಅದ್ಭುತ. ಪುಟಿದೆದ್ದ ಭಾರತ. ಮೊದಲ ದಿನದ ಕೊನೆ ಸೆಷನ್ನಲ್ಲಿ ಇನ್ನಿಂಗ್ಸ್ ಆರಂಭಿಸಿದ Australia ಬೂಮ್ರಾ ಮಾರಕ ದಾಳಿಗೆ ತತ್ತರಿಸಿ ಹೋಯಿತು. ಕಾಂಗರುಗಳನ್ನು ಬೂಮ್ರಾ ಅವರ ನೆಲದಲ್ಲೇ ತಕ ತೈ ಅಂತ ಕುಣಿಸಿದ್ರು. ಬೌನ್ಸ್ ಪೇಸ್ನ ಉಪಯೋಗಿಸಿ ಅವರ ಮದ್ದನ್ನೇ ಅವರಿಗೆ ಉಣಿಸಿದ್ರು. ಆಸೀಸ್ ಓಪನರ್ಗಳಿಗೆ ಬೂಮ್ರಾರ ಎರಡು ಮೂರು ಓವರ್ ಕೂಡ ನಿಭಾಯಿಸ್ಲಿಕ್ಕಾಗಲಿಲ್ಲ. ಕ್ಲಬ್ ಕ್ರಿಕೆಟರ್ಗಳಂತೆ ಪಟಪಟ ಅಂತ ಉದುರಿದ್ರು. Australia ದ ಆಧಾರ ಸ್ತಂಭ ಸ್ಟೀವ್ ಸ್ಮಿತ್ ಅಂತೂ ಮೊದಲ ಎಸೆತದಲ್ಲೇ ಬೂಮ್ರಾಗೆ ಉತ್ತರ ಕೊಡಲಾಗದೆ ಪೆವಿಲಿಯನ್ ಸೇರ್ಕೊಂಡ್ರು. ಅನುಭವಿ ಸಿರಾಜ್, ಯುವ ವೇಗಿ ರಾಣಾ ಕೂಡ ಬೂಮ್ರಾಗೆ ಚೆನ್ನಾಗಿ ಸಾಥ್ ಕೊಟ್ಟರು. ಲಾಬುಶೇನ್ ಜಾದೂ ಕೂಡ ನಡೀಲಿಲ್ಲ. ಭಾರತಕ್ಕೆ ಕಂಟಕಪ್ರಾಯ ಟ್ರಾವಿಸ್ ಹೆಡ್ ಕೂಡ ರಾಣಾಗೆ ಬಲಿಯಾದರು. ಪರಿಣಾಮ ಕೇವಲ ನೂರ ನಾಲ್ಕು ರನ್ಗಳಿಗೆ ಆಸೀಸ್ ಆಲ್ಔಟ್ ಆಗೋಯಿತು. ಐದು ವಿಕೆಟ್ ಗೊಂಚಲು ಪಡೆದು ಬೂಮ್ರಾ ಕಪಿಲ್ ದೇವ್ ದಾಖಲೆ ಸರಿಗಟ್ಟಿದ್ರು. ಕೇವಲ ನೂರೈವತ್ತು ರನ್ ಗಳಿಸಿದ್ರು. ಭಾರತ ಐವತ್ತು ರನ್ಗಳ ಒಳ್ಳೆ ಮುನ್ನಡೆ ಪಡೀತು. ಇದರಿಂದ ಮೊದಲ ಇನ್ನಿಂಗ್ಸ್ನಲ್ಲಿ ಕುಸಿದು ಹೋಗಿದ್ದ ಟೀಮ್ಗೆ ಓಹೋ ಇದೇ ಮ್ಯಾಚ್ ಅಂಥೇಳಿ ಆತ್ಮಸ್ಥೈರ್ಯ ವಾಪಸ್ ಬಂತು. ಮಂಕಾಗಿದ್ದ Kohli ಕೂಡ ಎಂದಿನ ಲಯಕ್ಕೆ ಮರಳೋಕೆ ಶುರು ಮಾಡಿದ್ರು. ಇದೇ ಧೈರ್ಯದೊಂದಿಗೆ ಭಾರತ ಎರಡನೇ ಇನ್ನಿಂಗ್ಸ್ ಆರಂಭಿಸಿತು. Rahul ಮತ್ತೆ ನೆಲ ಕಚ್ಚಿ ನಿಂತು ಆಡಿದ್ರು. Jaiswal ಕೂಡ ಸಾಥ್ ಕೊಟ್ರು. ಬಾಲ್ ಸ್ವಲ್ಪ ಹಳತಾಗೋದೇ ತಡ, ಅಲ್ಲಿವರೆಗೂ ಬ್ಯಾಟರ್ಗಳು ನಿಲ್ಲೋದೇ ಕಷ್ಟ ಅನ್ನಿಸ್ತಾ ಇದ್ದ ಪಿಚ್ ಹೈವೇ ರೋಡ್ನಂತೆ ಫೀಲ್ ಆಗೋಕೆ ಶುರುವಾಯಿತು ಭಾರತೀಯ ಬ್ಯಾಟ್ಸ್ಮನ್ಗಳಿಗೆ. ಒಂದು ವಿಕೆಟ್ ಕೊಡದೆ ಭಾರತ ಎರಡೆರಡು ಸೆಷನ್ ಮುಗಿಸ್ತು. Rahul Jaiswal ಜೋಡಿ ದ್ವಿಶತಕದ ಜೊತೆಯಾಟ ಆಡ್ತು. ಮೂರನೇ ದಿನದ ಹೊತ್ತಿಗೆ Rahul ಎಪ್ಪತ್ತೇಳು ರನ್ ಬಾರಿಸಿ ಔಟ್ ಆದ್ರು. ಯುವ ಸೆನ್ಸೇಷನ್ Jaiswal ಶತಕದ ಮೇಲೆ ಮತ್ತೆ ಅರವತ್ತು ರನ್ ಸೇರಿಸಿದ್ರು. One sixty. Pat Cummins, Mitchell Starc, Josh Hazlewood ರಂತ ಬೌಲರ್ಗಳನ್ನ ನಿರ್ಭಯವಾಗಿ ದಂಡಿಸಿದ್ರು. ಮ್ಯಾಚೋರ್ ಇನ್ನಿಂಗ್ಸ್ ಕಟ್ಟಿದ್ರು. ಹರ್ಷಿತ್ ರಾಣಾ ಬಾಲಿಂಗ್ ಮಾಡಬೇಕಾದ್ರೆ ಮಿಶೆಲ್ ಸ್ಟಾರ್ಕ್ ಒಂದು ಮಾತು ಹೇಳಿದ್ರು ಹರ್ಷಿತ್ ರಾಣಾಗೆ. ಅವರಿಬ್ಬರು ಒಂದೇ ಟೀಮ್ನಲ್ಲಿ ಆಡ್ತಾರಲ್ಲ I P ಎಲ್ನಲ್ಲಿ. ಅದೇ ಸಲಿಗೆಯಲ್ಲಿ ಹರ್ಷಿತ್, ಏನು ಫಾಸ್ಟೇ ಇಲ್ಲ ಬಾಲು, ನಿನ್ಕಿಂತ ಫಾಸ್ಟ್ ನಾನು ಹಾಕ್ತೀನಿ, ನನಗೆ ನೆನಪಿದೆ ನಮ್ಮ ಆಟ ಇಲ್ಲ ಅಂತ ಸ್ಟಾರ್ಕ್ ಕಿಚಾಯಿಸಿದ್ರು. ಹರ್ಷಿತ್ ರಾಣಾ ನಕ್ಕು ಸುಮ್ಮನಾಗಿದ್ರು, ಹೆಂಗೂ ಸೀನಿಯರ್ ಅಲ್ವಾ ಅಂಥೇಳಿ. ಆದರೆ ಈ ಯುವ ಯಶಸ್ವಿ Jaiswal ಮಿಶೆಲ್ ಸ್ಟಾರ್ಕ್ ಶಕ್ತಿಯೆಲ್ಲ ಬಿಟ್ಟು ಓಡ್ ಬಂದು ಬಾಲ್ ಹಾಕಿದ್ರೆ ಆ ಬಾಲನ್ನು ಫೇಸ್ ಮಾಡಿದ ಬಳಿಕ ಏನು ಫಾಸ್ಟೇ ಬರ್ತಿಲ್ಲ, ಸ್ಲೋ ಬರ್ತಾ ಇದೆ, ತುಂಬ ಸ್ಲೋ ಇದೆ ಬೌಲಿಂಗ್ ಅಂತ ಹೇಳಿದ್ರು. ಮಿಶೆಲ್ ಸ್ಟಾರ್ಕ್ ಕೂಡ ಜೂನಿಯರ್ ಆಟಗಾರ ಕಾಲೆಳಿತಿದ್ದಾನೆ ಅಂತೇಳಿ ಏನು ಬೇಜಾರು ಮಾಡ್ಕೊಂಡಿಲ್ಲ, ನಗ್ತಾನೆ ಹೋದರು ವಾಪಸ್ ಅವರು. ಒಂದು ಹಂತದಲ್ಲಿ Jaiswal ಡಬಲ್ ಸೆಂಚುರಿ ಬಾರಿಸ್ತಾರೇನೋ ಅಂತ ಅನ್ಸಿತ್ತು, ಆದರೆ ರನ್ ಹೆಚ್ಚಿಸೋ ಭರದಲ್ಲಿ ವಿಕೆಟ್ ಒಪ್ಸಿದ್ರು. ಮತ್ತೊಂದು ಕಡೆ ವಿರಾಟ್ ಕ್ರೀಸ್ನಲ್ಲಿ ಸೆಟಲ್ ಆಗೋವರೆಗೆ ತಾಳ್ಮೆ ಆಟವಾಡಿ ಸೆಟಲ್ ಆದಮೇಲೆ ಗೇರ್ ಚೇಂಜ್ ಮಾಡಿದ್ರು. ಹಾಫ್ ಸೆಂಚುರಿ ಬಳಿಕ ಫಾಸ್ಟ್ ಆಟ ಆಡಿದ್ರು. ಕೊನೆಗೆ ಬರೋಬ್ಬರಿ ನಾನ್ನೂರ ತೊಂಬತ್ತೊಂದು ದಿನಗಳ ನಂತರ ಮೂವತ್ತನೇ ಟೆಸ್ಟ್ ಸೆಂಚುರಿ ಸಿಡಿಸಿದ್ರು. ಅದೇ ಹೊತ್ತಲ್ಲಿ ಚಾಣಾಕ್ಷ ಬೂಮ್ರಾ ದಿನದಂತ್ಯಕ್ಕೆ ಇಪ್ಪತ್ತು ನಿಮಿಷ ಇರುವಾಗ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿದ್ರು. Australia ಗೆಲ್ಲೋಕೆ ಬರೋಬ್ಬರಿ ಐನೂರ ಮೂವತ್ನಾಲ್ಕು ರನ್ಗಳ ಗುರಿ ದೊಡ್ಡ ಮೊತ್ತ Australia ದ ಮುಂದೆ ಇತ್ತು. ಬೂಮ್ರಾ ಡಿಕ್ಲೇರ್ ಮಾಡಿದ ಸಮಯ ಎಷ್ಟು ಟ್ರಿಕ್ಕಿ ಆಗಿತ್ತು ಅಂದರೆ ಸಂಜೆ ಹತ್ತಿರವಾಗ್ತಿದ್ದರಿಂದ ಆಗ ಅರ್ಧ ಮೈದಾನದಲ್ಲಿ ನೆರಳು ಆವರಿಸ್ಕೊಂಡಿತ್ತು, ಬಾಲ್ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಅಲ್ಲದೆ ಎರಡು ದಿನದಿಂದ ಉರಿ ಬಿಸಿಲಲ್ಲಿ ಬೌಲಿಂಗ್ ಫೀಲ್ಡಿಂಗ್ ಮಾಡಿ ಕಾಂಗೂರುಗಳು ಸುಸ್ತಾಗಿದ್ರು. ನೆಕ್ಸ್ಟ್ ಡೇ ಆಗಿದ್ರೆ ಫ್ರೆಶ್ ಆಗಿ ಬರ್ತಾಯಿದ್ರು ಬ್ಯಾಟಿಂಗ್ ಮಾಡೋಕ್ಕೆ. ಆದರೆ ಇಷ್ಟು ತನಕ ಫೀಲ್ಡಿಂಗ್ ಮಾಡಿ ಲಾಸ್ಟ್ ಇಪ್ಪತ್ತು ನಿಮಿಷ ಬ್ಯಾಟಿಂಗ್ ಕೊಟ್ರಲ್ಲ ಅಂತ ಏನು ಮಾಡೋದು, ಕೊಟ್ರಲ್ಲ ಬರಲೇಬೇಕಲ್ಲ ಅಂತ ಬಂದರು. ಅದರಲ್ಲೂ ಕೂಡ ಬ್ಯಾಟರ್ಗಳ ವಿಕೆಟ್ ಹೋಗ್ಬಿಟ್ರೆ ಕಷ್ಟ ಅಂತ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ತಾವೇ ನೈಟ್ ವಾಚ್ಮನ್ ಆಗಿ ಮೇಲಕ್ಕೆ ಬಂದರು. ಆದರೆ ಭಾರತದ ಬೆಂಕಿ ಚೆಂಡುಗಳ ಮುಂದೆ ಅವ್ರಿಗೆ ಆಗಲಿಲ್ಲ, ಆಡೋಕ್ಕಾಗಲಿಲ್ಲ. ಪರಿಣಾಮ ನಾಲ್ಕೇ ಓವರ್ಗಳಲ್ಲಿ ಹನ್ನೆರಡೇ ರನ್ಗಳಿಗೆ Australia ದ ಮೊದಲ ಮೂರು ವಿಕೆಟ್ ಉದುರು ಹೋದ್ವು. ನೆಕ್ಸ್ಟ್ ನಾಲ್ಕನೇ ದಿನ ದಾಂಡಿಗರಾದ ಟ್ರಾವಿಸ್ ಹೆಡ್, ಮಿಶೆಲ್ ಮಾರ್ಷ್, ಕೊನೆಗೆ ಕೀಪರ್ ಅಲೆಕ್ಸಿ ಕೇರಿ ಒಂದಿಷ್ಟು ಪ್ರತಿರೋಧ ತೋರಿಸೋಕೆ ಪ್ರಯತ್ನ ಪಟ್ಟರು. ಆದರೆ ಭಾರತದ ಸವಾಲನ್ನು ಮೆಟ್ಟಿ ನಿಲ್ಲಕ್ಕೆ ಆಗಲಿಲ್ಲ. ಪರಿಣಾಮ ಎರಡನೇ ಇನ್ನಿಂಗ್ಸ್ನಲ್ಲಿ Australia ಇನ್ನೂರ ಮೂವತ್ತೆಂಟು ರನ್ಗಳಿಗೆ ಆಲ್ಔಟ್ ಆಯಿತು. Perth ನಲ್ಲಿ ಕಾಂಗೂರುಗಳ ಅಜೇಯ ಓಟಕ್ಕೆ ಬ್ರೇಕ್ ಬಿತ್ತು. Team India ಬರೋಬ್ಬರಿ ಇನ್ನೂರ ತೊಂಬತ್ತೈದು ರನ್ಗಳಿಂದ ಗೆದ್ದು ಬೀಗ್ತು. ಸರಣಿಯ ಮೊದಲ ಪಂದ್ಯವನ್ನೇ ಗೆದ್ದು ಕಾಂಗೂರುಗಳಿಗೆ ಭಾರತ ದೊಡ್ಡ ಶಾಕ್ ಕೊಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರ ಸರಣಿ ಜಯದ ನಂತರ ಮೂರನೇ ಬಾರಿಗೆ ಸರಣಿ ಗೆಲ್ಲೋ ಮೊಮೆಂಟಮ್ನೊಂದಿಗೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನು ಭಾರತ ಆರಂಭ ಮಾಡಿದೆ. ಹಾಗಿದ್ರೆ ಭಾರತದ ಈ ಡಾಮಿನೆನ್ಸ್ಗೆ ಏನು ಕಾರಣ? ಸ್ನೇಹಿತರೆ, Australia ದಲ್ಲಿ ಹೋಗಿ ಆಡೋದು ಭಾರತಕ್ಕೆ ಎಷ್ಟು ಟಫ್ ಅಂದರೆ ಬರೋಬ್ಬರಿ ಏಳು ದಶಕದವರೆಗೂ Australia ದಲ್ಲಿ ಸೀರೀಸ್ ಗೆಲ್ಲೋಕೆ ಆಗಿರಲಿಲ್ಲ. ಗಾಬಾ, ವಾಕಾದಂತಹ ಪಿಚ್ಗಳ ಪೇಸ್, ಬೌನ್ಸ್ ನಮ್ಮ ಆಟಗಾರರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಮೂವತ್ತೈದು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಬಿಸಿಲಲ್ಲಿ ಅಷ್ಟು ದೊಡ್ಡ ಗ್ರೌಂಡ್ನಲ್ಲಿ ಫೀಲ್ಡಿಂಗ್ ಮಾಡೋದು, ಬೌಲಿಂಗ್ ಮಾಡೋದು ಕಷ್ಟ. ಅಲ್ಲದೆ Australia ದಲ್ಲಿ ಬಳಸೋ ಕೊಕೋ ಬುರಾ ಬಾಲ್ ಕೂಡ ಡಿಫ್ರೆಂಟ್, ಭಾರತದಲ್ಲಿ ಬಳಸೋ ಎಸ್ ಜಿ ಬಾಲ್ನಂತೆ ಅಲ್ಲ. ಇದರ ಜೊತೆಗೆ ಆಸ್ಟ್ರೇಲಿಯನ್ ಆಟಗಾರರ ಮೆಂಟಲ್ ಟಫ್ನೆಸ್, ಮೈಂಡ್ ಗೇಮ್, ಸ್ಲೆಡ್ಜಿಂಗ್ನಂತಹ ಅಗ್ರೆಸಿವ್ ವರ್ತನೆ. ಆಗಿನ ಕಾಲದಲ್ಲಿ ನಮಗಿಂತ ಅವರು ಜಾಸ್ತಿ ಫಿಟ್ ಇದ್ರು. ಇವಾಗ ಸೀನ್ ಚೇಂಜ್ ಆಗಿದೆ ಬಿಡಿ, ಬಟ್ ಅವಾಗ ನಮ್ಮ ಪ್ಲೇಯರ್ಸ್ಗೆ ಬಹಳ ದೀರ್ಘಕಾಲ ಇಲ್ಲಿ ಗೆಲ್ಲೋಕೆ ಸಾಧ್ಯನೇ ಇಲ್ವೇನೋ ಅನ್ನೋ ಮಾನಸಿಕ ವಾತಾವರಣವನ್ನು ನಿರ್ಮಾಣ ಮಾಡಿಬಿಟ್ಟಿದ್ರು Australia ದವರು. ಹಾಗಿದ್ರೆ ಇದ್ದಕ್ಕಿದ್ದಂತೆ ಏನು ಬದಲಾಯಿತು, ಭಾರತ ಡಾಮಿನೇಟ್ ಮಾಡೋಕೆ ಹೇಗೆ ಶುರು ಮಾಡ್ತು ಅಂತ ಕೇಳಿದ್ರೆ ಇದಕ್ಕೆ ಮುಖ್ಯ ಕಾರಣ ಎರಡಿದೆ. ಒಂದು Virat Kohli ಅನ್ನೋ ಹೆಸರು ಮತ್ತು ಅವರ ಧೋರಣೆಗಳು, ಮತ್ತೊಂದು ಭಾರತದ ಪೇಸ್ ಬೌಲಿಂಗ್ನ ಉದಯ. Virat Kohli ಕ್ಯಾಪ್ಟನ್ ಆಗೋವರೆಗೂ Team India ದಲ್ಲಿ ಫಾಸ್ಟ್ ಬೌಲರ್ಗಳ ದೊಡ್ಡ ಕೊರತೆ ಇತ್ತು. Australia ಕಂಡೀಷನ್ ಎನ್ ಕ್ಯಾಶ್ ಮಾಡ್ಕೊಳ್ಳೋಕೆ ನಮಗೆ ಅದಕ್ಕೆ ತಕ್ಕಂತೆ ಬೌಲರ್ಸ್ ಇರಲಿಲ್ಲ.
ಇದನ್ನು ತಮ್ಮ ಮೊದಲ ಸೀರೀಸ್ನಲ್ಲಿ ಅರಿತಿದ್ದ ವಿರಾಟ್, ನಾವು ಭಾರತದ ಆಚೆ ಗೆಲ್ಲಬೇಕು ಅಂದರೆ ಫಾಸ್ಟ್ ಬೌಲರ್ಸ್ ಬೇಕು, ಹೀಗಾಗಿ ನಮ್ಮ ಕಂಪ್ಲೀಟ್ ಫೋಕಸ್ ಫಾಸ್ಟ್ ಬೌಲರ್ಗಳನ್ನು ಡೆವಲಪ್ ಮಾಡೋದರ ಕಡೆಗೆ ಇರಬೇಕು ಅಂತ ಹೇಳಿದರು. B C C ಐಗೆ ಪಟ್ಟು ಹಿಡಿದ್ರು. ಬೌಲರ್ಗಳ ದೊಡ್ಡ ಪಡೆಯನ್ನು ರೆಡಿ ಮಾಡಿಸಿದ್ರು. ಆಸ್ಟ್ರೇಲಿಯನ್ ಬೌಲರ್ಗಳಿಗಿದ್ದ ಮೆಂಟಲ್ ಟಫ್ನೆಸ್, ಫಿಟ್ನೆಸ್ ಭಾರತ ಟೀಮ್ನಲ್ಲೂ ಇರಬೇಕು, ಅದಕ್ಕಿಂತನೂ ಮೇಲಕ್ಕೆ ಹೋಗಬೇಕು ನಾವು ಅಂತ ಫಿಟ್ನೆಸ್ ರೆವಲ್ಯೂಷನ್ ಮಾಡಿದ್ರು Team India ದಲ್ಲಿ. ನಮ್ಮ ಕ್ರಿಕೆಟ್ ಆಟಗಾರರು ಶರ್ಟ್ಲೆಸ್ ಫೋಟೋಸ್ ನೋಡಿದ್ರೆ ಸಿನಿಮಾ ಹೀರೋಗಳಿಗಿಂತ ಸಿಕ್ಸ್ ಪ್ಯಾಕ್ಸ್ ತೋರಿಸೋಕೆ ಶುರು ಮಾಡಿದ್ರು ನಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಆಟಗಾರರು. Team India ಗೆ Jasprit Bumrah, Mohammed Shami ಅಂತಹ ಬೆಸ್ಟ್ ಬೌಲರ್ಗಳು ಸಿಕ್ಕರು. ಹೀಗಾಗಿ ನಾವು ಇನ್ನೂರು ಇನ್ನೂರೈವತ್ತಕ್ಕೆ ಆಲ್ಔಟ್ ಆದರೂ ಕೂಡ ಚಿಂತೆ ಇಲ್ಲ, Australia ನ ಅದಕ್ಕೂ ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಮಾಡೋ ತಾಕತ್ತಿದೆ ಅನ್ನೋ ಮೈಂಡ್ಸೆಟ್ಟನ್ನು Team India ಗೆ ತುಂಬಲಾಯಿತು. ಜೊತೆಗೆ ಬ್ಯಾಟಿಂಗ್ನಲ್ಲೂ ಕೂಡ ಡ್ರಾ ಅನ್ನೋದು ರಿಸಲ್ಟೇ ಅಲ್ಲ, ಪ್ರತಿ ಮ್ಯಾಚ್ ವಿನ್ ಆಗೋಕೆ ನೋಡಬೇಕು, ಡ್ರಾ ಮಾಡೋಕ್ಕೆ ಕುಟ್ಟು ಪುಟ್ಟು ಮಾಡ್ತಾ ಕೂರಂಗಿಲ್ಲ ಅನ್ನೋ ಮೈಂಡ್ಸೆಟ್ ಬಂತು. ಇದಕ್ಕೆ ತಕ್ಕಂತೆ ರಿಷಬ್ ಪಂತ್ ಅನ್ನೋ ಮ್ಯಾಚ್ ವಿನ್ನರ್ ಸಿಕ್ಕರು. ಅಲ್ಲದೆ ಪುಜಾರ, ರಹಾನೆಯಂತಹ ಬೌಲರ್ಗಳನ್ನು ದಿನಗಟ್ಟಲೆ ಬಿಸಿಲಲ್ಲಿ ಒಣಗಿಸುವಂಥ ಆಟಗಾರರು ಕೂಡ ಟೀಮ್ಗೆ ದೊಡ್ಡ ಕೊಡುಗೆ ಕೊಟ್ಟರು. ಒಟ್ಟಿನಲ್ಲಿ ಒಟ್ಟಾರೆ ತಂಡದ ಮೈಂಡ್ಸೆಟ್, ಆ್ಯಟಿಟ್ಯೂಡ್ ಚೇಂಜ್ ಆಯಿತು. ಸೋತ್ರೂ ಪರವಾಗಿಲ್ಲ, ಯಾವುದೇ ಹಂತದಲ್ಲಿ ಗೆಲ್ಲೋಕೆ ಟ್ರೈ ಮಾಡಬೇಕು ಅನ್ನೋ ಮೈಂಡ್ಸೆಟ್, ಫಾಸ್ಟ್ ಬೌಲರ್ಗಳ ಪಡೆ ಸೃಷ್ಟಿಯಾಗಿದ್ದು, ಫಿಟ್ನೆಸ್ ವಿಚಾರದಲ್ಲಿ ಇಂಪ್ರೂವ್ ಆಗಿದ್ದು, ಸ್ಲೆಡ್ಜಿಂಗ್ ಮಾಡಿಕೊಂಡು ಮೈಂಡ್ ಗೇಮ್ ಮಾಡೋಕ್ಕೆ ಬಂದರೆ ಅವರ ಅಪ್ಪನಂತೆ ಬಿಹೇವ್ ಮಾಡಿ ಅವರ ಮೈ ಮೇಲೆ ಹಾರೋಕೆ Kohli ಆ್ಯಂಡ್ ಟೀಮ್ ಶುರು ಮಾಡಿದ್ದು, ಭಾರತ Australia ದಲ್ಲಿ ಕಾಂಗರುಗಳನ್ನು ಅವರದ್ದೇ ನೆಲದಲ್ಲಿ ಬಡಿಯೋಕೆ ಭಾರತವನ್ನು ತಯಾರು ಮಾಡ್ತು. ಇದರ ಪರಿಣಾಮ ಈಗ back to back back to back ತವರಲ್ಲಾಗಿರಲಿ, Australia ದಲ್ಲಿ ಅವರ ತವರಲ್ಲಾಗಿರಲಿ, ಎಲ್ಲಿಗೆ ಹೋದರೂ ಭಾರತ ಗೆಲ್ಲೋ ಸಾಮರ್ಥ್ಯವನ್ನು ತೋರಿಸ್ತಾ ಇದೆ. ನಾಲ್ಕು ನಾಲ್ಕು ಜನ ಡೆಬ್ಯೂ ಮಾಡಿದ್ರು ಕೂಡ, ಹೊಸದಾಗಿ ಫಸ್ಟ್ ಮ್ಯಾಚ್ ನಾಲ್ಕು ಜನಕ್ಕೆ ಹಂಗಿದ್ರೂ ಕೂಡ ಮಕ್ಕಳನ್ನು ಸೋಲಿಸಿದಷ್ಟು ಈಸಿಯಾಗಿ ಕಾಂಗರುಗಳನ್ನು ಅವರ ನೆಲದಲ್ಲಿ ಅವರಿಗೆ ಚೆನ್ನಾಗಿ ಸೆಟ್ ಆಗಿರುವಂತಹ ಆ ಬೌಲಿಂಗ್ ಪಿಚ್ನಲ್ಲಿ, ಫಾಸ್ಟ್ ಬೌಲಿಂಗ್ಗೆ ಹೆಲ್ಪ್ ಮಾಡೋ ಆ ಬೌನ್ಸಿ ಪೇಸ್ ಪಿಚ್ನಲ್ಲಿ ಅವರನ್ನು ತಾರಾಗ್ಯಾಲೆಗಳಂತೆ ಉದುರಿಸಿ ಸೋಲಿಸೋಕೆ ನಮಗೀಗ ಸಾಧ್ಯ ಆಗ್ತಾ ಇದೆ. ಇದು ಒಂದು ರೀತಿ ಸುವರ್ಣ ಯುಗ ಇದು ಕ್ರಿಕೆಟ್ ಅಭಿಮಾನಿಗಳಿಗೆ. ಎಸ್ಪೆಷಲಿ ತೊಂಬತ್ತರ ದಶಕ, ಎರಡು ಸಾವಿರದ ಆ ದಶಕ ಕ್ರಿಕೆಟ್ ನೋಡಿದವರಿಗೆ ಬಹಳ ಬೇಜಾರಾಗ್ತಿತ್ತು, ಬಹಳ ಬೇಜಾರು. ತವರಿನಲ್ಲಿ ಹುಲಿ ಹೊರಗಡೆ ಇಲಿ ಅನ್ನೋ ಹಣೆಪಟ್ಟಿ ಇತ್ತು ನಮಗೆ. ಸೌತ್ ಆಫ್ರಿಕಾಗೆ ಹೋದರೆ, ಸೌತ್ ಆಫ್ರಿಕಾ ಇವಾಗಲೂ ಚಾಲೆಂಜ್ ನಮಗೆ. ಸೌತ್ ಆಫ್ರಿಕಾಗೆ ಹೋದರೆ, Australia ಗೆ ಹೋದರೆ, New Zealand ಗೆ ಹೋದರೆ ನಮ್ಮ ಕೈಯಲ್ಲಿ ಆಗಲ್ಲ, ನಾವಿಲ್ಲಿ ಭಾರತದಲ್ಲಿ ಸ್ಪಿನ್ ಪಿಚ್ ಮಾಡಿಕೊಂಡು ಸ್ಪಿನ್ ಮಂತ್ರ ಮಾಡೋದೇ ಸರಿ ನಾವು ಅನ್ನೋ ಲೆಕ್ಕಾಚಾರ ಇದ್ದಾಗ, ಹೆಚ್ಚಂದರೆ ಚೂರು ಇವರು ಸೀಮ್ ಮಾಡ್ತಾರೆ, ಚೂರು ಸೀಮರ್ಗಳನ್ನು ಹಿಡ್ಕೊಂಡು ಸ್ವಲ್ಪ ಪಿಚ್ ಕಂಡೀಷನ್ ಹೆಲ್ಪ್ ಮಾಡಿದ್ರೆ ಮಾತ್ರ ಮಾಡ್ತಾರೆ ಅನ್ನೋ ಥರ ಇದ್ದಂತಹ ಭಾರತ ಇವತ್ತು ವಿಶ್ವದ ಸರ್ವಶ್ರೇಷ್ಠ ಫಾಸ್ಟ್ ಬೌಲರ್ಗಳನ್ನು ಪ್ರೊಡ್ಯೂಸ್ ಮಾಡಿ ಎದುರಾಳಿಗಳನ್ನು ಅವರದ್ದೇ ಗೇಮ್ನಲ್ಲಿ ಕೆಡುತ್ತಾ ಇದೆ. ಅದು ಖುಷಿ ವಿಚಾರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.